ನಮಸ್ತೆ. ಪ್ರೀತಿ ಎಲ್ಲಿಲ್ಲ ಈ ಪದ ಹೇಳಿ? ಇಡೀ ವಿಶ್ವವನ್ನೇ ವ್ಯಾಪಿಸಿ ನಿಂತಹ ಈ ಪದವನ್ನು ಅಪಭ್ರಂಶಗೊಳಿಸಿ, ಕಲುಷಿತಗೊಳಿಸಿ ಇವತ್ತಿನ ಭೂಮಂಡಲದೊಳಗೆ ಮಾಡಬಾರ್ದ ಅನ್ಯಾಯ, ಅತ್ಯಾಚಾರ, ಹತ್ಯಾಚಾರ, ಪ್ರೀತಿಯ ಹೆಸರಲ್ಲಿ ಲವ್ ಜಿಹಾದ್, ಏನೆಲ್ಲ ಹೆಸರುಗಳನ್ನು ಕೊಟ್ಟು ಅದಕ್ಕೆ ಅಪಚಾರ ಮಾಡ್ತಾ ಇರೋದು ಯಾಕೆ ಇವತ್ತಿನ ಪ್ರಪಂಚ? ಪ್ರೀತಿ ಅಂದರೆ ಯಾಕೆ ಅಷ್ಟೊಂದು ಕಡೆಗಣ್ಣಿನಿಂದ ನೋಡ್ತದೆ ಮೀಸಲು ಪಡೆಯ ಈ ಪ್ರಪಂಚ? ಯಾಕೆ ಪ್ರೀತಿಯ ಬಗ್ಗೆ ಇಷ್ಟೊಂದು ಕೀಳರಿಮೆ? ಏನಿದರ ಒಳಗುಟ್ಟು? ಯಾಕೆ ಪ್ರೀತಿಯನ್ನು ಎಲ್ಲರೂ ತಿರಸ್ಕಾರ ಮಾಡ್ತಾ ಇದ್ದಾರೆ? ಯಾರು ತಿರಸ್ಕಾರ ಮಾಡ್ತಾರೆ? ಸಂಪ್ರದಾಯವಾದಿಗಳು. ಧರ್ಮದ ಹೆಸರಿನೊಳಗೆ ಅದೊಂದು ಅಪರಾಧ ಅಂತ ಪರಿಗಣಿಸೋರು ಮಾತ್ರ ಅದನ್ನು ತಿರಸ್ಕಾರ ಮಾಡ್ತಾರಷ್ಟೇ. ಪ್ರೀತಿ ಇಲ್ಲದೆ ಏನಿದೆ ರೀ ಪ್ರಪಂಚದೊಳಗೆ? ಪ್ರೀತಿಯಿಂದಲೇ ಎಲ್ಲವೂ ಎಲ್ಲವೂ ಇಡೀ ಭೂಮಂಡಲದ ಚಲನೆ ಪ್ರೀತಿಯಿಂದ. ಹಾಗಿರುವಾಗ ಈ ಪ್ರೀತಿಯನ್ನು ಯಾಕೆ ನಾವು ಸಂಕುಚಿತವಾಗಿ ಬಳಸ್ಕೊಂಡು ಅದನ್ನು ಮಾಡಲೇಬಾರದ ಒಂದು ಅಪರಾಧವಾಗಿ ಪರಿಗಣಿಸಿ ಅದನ್ನು ಮೂಲೆ ಗುಂಪಾಗಿಸಿಯೋ ಅಥವಾ ನಿರ್ನಾಮ ಮಾಡೋದಕ್ಕೇ ಕಾಯ್ದುಕೊಂಡವರಂತೆ ಹಪ್ ಮಾಡ್ತಾ ಇದ್ದೀವಲ್ಲ ಇವತ್ತಿನ ಪ್ರಪಂಚದೊಳಗೆ. ಏನು ಈ ಪ್ರೀತಿ ಅಂದರೆ ನಿಜವಾದ ಅರ್ಥನಾದರೂ ಏನು? ಯಾಕೆ ನಾವು ಈ ಪ್ರೀತಿಯನ್ನು ಇಷ್ಟೊಂದು ತಿರಸ್ಕಾರ ಮಾಡಬೇಕು ಅಂತ ನೋಡುವಾಗ ಪ್ರೀತಿಯ ಬಗ್ಗೆ ಒಂದಷ್ಟು ಮನದಾಳದ ಮಾತುಗಳನ್ನು ಹಂಚ್ಕೋಬೇಕು ಅನ್ನಿಸ್ತದೆ ಈ ಸಂದರ್ಭದೊಳಗೆ. ಯಾಕಂದರೆ ಪ್ರೀತಿಯ ಕುರಿತು ಬಹಳ ಅಜ್ಞಾನ ನಮ್ಮ ಮನಸ್ಸಿನಲ್ಲಿ ಬೇರೂರ್ಕೊಂಡಿದೆ ಅಂತಲೇ ಹೇಳ್ಬೋದು. ಪ್ರೀತಿ ಅಂದರೆ ದೇವರು, ಪ್ರೀತಿ ಅಂದರೆ universal, that is universal word. ಅದನ್ನು ಬಿಟ್ಟು ನಾವು ಬಹಳ ಸಂಕುಚಿತ ಮಟ್ಟಕ್ಕೆ ಇಳಿಸಿ ಅದನ್ನು ಮಾಡಲೇಬಾರ್ದು ಅಂತ ಕಟ್ಟಪ್ಪಣೆಗಳನ್ನು ಹಾಕ್ಕೊಂಡು ಈ ಮಾನವ ಪ್ರಪಂಚವನ್ನೇ ಮನುಷ್ಯರಿಂದ ಮನುಷ್ಯರನ್ನೇ ಬೇರ್ಪಡಿಸಿ ನಿಂತೀವಲ್ಲ. ಹಾಗಾದರೆ ಪ್ರೀತಿ ಅಂದರೆ ಏನು, ಅದರ ನಿಜವಾದ ಅರ್ಥ ಏನು ಅಂತ ನನಗೆ ಅನಿಸಿದ ಮನದಾಳದ ಭಾವನೆಗಳನ್ನು ಇಲ್ಲಿ ಒಂದಿಷ್ಟು ಬಿತ್ತರಿಸೋಕೆ ಇಷ್ಟಪಡ್ತಾ ಇದ್ದೀನಿ. ಕೇಳಿಸ್ಕೋತೀರಿ ಅಂತ ಭಾವಿಸ್ತಾ. ಪ್ರೀತಿ ಒಂದು ದೀಪ. ನೀನು ದೀಪವನ್ನು ಎಷ್ಟೇ ತಳದಲ್ಲಿಡು, ಬೆಳಕು ಮೇಲೆದ್ದು ಬರೋದನ್ನು ಹೇಗೆ ತಡಿತೀಯಾ? ಪ್ರೀತಿ ಅಂದರೆ ಶರಣಾಗತಿ, ಪ್ರೀತಿ ಅಂದರೆ ಅನುಭೂತಿ, ಪ್ರೀತಿ ಅಂದರೆ ರಮ್ಯ ಭ್ರಾಂತಿ, ಪ್ರೀತಿ ಅಂದರೆ ಆಂತರ್ಯದ ಮತಿ, ಪ್ರೀತಿ ಅಂದರೆ ವಿಶ್ವಪತಿ, ಪ್ರೀತಿ ಅಂದರೆ ವಿಶ್ವಮಹತಿ.
ಪ್ರೀತಿ ಅಂದರೆ ಸಂಗತಿ ಸಂಗಾತಿ. ಪ್ರೀತಿ ಅಂದರೆ ಚೈತನ್ಯದ ಚಿಲುಮೆ. ಪ್ರೀತಿ ಅಂದರೆ ನಿಗಿ ನಿಗಿ ಕೆಂಡ ಕುಲುಮೆ. ಪ್ರೀತಿ ಅಂದರೆ ಮಾನಸ ಸರೋವರದಲ್ಲಿ ಅರಳುವ ಸರಜ. ಪ್ರೀತಿ ಅಂದರೆ ಮರುಭೂಮಿಯಲ್ಲಿ ಸಿಗುವ ಒಯಾಸಿಸ್. ಪ್ರೀತಿ ಅಂದರೆ ತಂಪಿನ ತಂಗಾಳಿ. ಪ್ರೀತಿ ಅಂದರೆ ಇಂಪಿನ ಮುರಳಿ ರವಳಿ. ಪ್ರೀತಿ ಅಂದರೆ ಸಂತಸ. ಪ್ರೀತಿ ಅಂದರೆ ಉಲ್ಲಾಸ. ಪ್ರೀತಿ ಅಂದರೆ ಪರಸ್ಪರ ಆದರ ಗೌರವದ ಭಾವ. ಪ್ರೀತಿ ಅಂದರೆ ಮಾನವತೆಗೆ ಸಮ್ಮಾನ. ಪ್ರೀತಿ ಅಂದರೆ ಸಂಭ್ರಮ ತರುವ ಸುಮ್ಮಾನ. ಪ್ರೀತಿ ಅಂದರೆ ಹೃದಯ ವಿಹಾರಿ ರಸಲಹರಿ. ಪ್ರೀತಿ ಅಂದರೆ ಮಾನಸ ಮನೋಹರಿ. ಪ್ರೀತಿ ಅಂದರೆ ಬಾಳಿನ ಝೇಂಕಾರ. ಪ್ರೀತಿ ಅಂದರೆ ಸೃಷ್ಟಿಯ ಓಂಕಾರ. ಪ್ರೀತಿ ಅಂದರೆ ವನಸು ಮೊದಲು ವಿಕಸಿಸುವ ಭಾವ. ಪ್ರೀತಿ ಅಂದರೆ ವಿಕೃತಿ ಅಳಿದ ಸಂಸ್ಕೃತಿ ಪ್ರಕೃತಿ. ಪ್ರೀತಿ ಅಂದರೆ ವಿಕಾರವಳಿದ ನಿರಾಕಾರ ನಿರಂಜನ ನಿರ್ಮಲ ನಿರ್ಮೋಹ ನಿರ್ಮಮ ನಿರ್ಲಿಪ್ತ ಭಾವ ಸಂಚಾರ. ಪ್ರೀತಿ ಸರ್ವಾಂತರ್ಯಾಮಿ, ಜಗದ ಕಣ ಕಣವನ್ನಾಳುವ ದಿವ್ಯ ಚೇತನ, ಅಮೃತ ಸಿಂಚನ ಸಂಜೀವನ. ಪ್ರೀತಿ ಅಂದರೆ ಭೇದವಳಿದ ಅಭೇದ, ವಿರಾಗ ಅಳಿದ ಅನುರಾಗ. ಪ್ರೀತಿ ಅಂದರೆ ಸಕಲ ಪ್ರಾಣಿ ಪಕ್ಷಿ ಕ್ರಿಮಿ ಕೀಟಗಳಿಗೆಲ್ಲ ದಯೆ ತೋರುವುದು, ನೊಂದವರ ಕಣ್ಣೀರ ನೊರೆಸಿ ಸಂತೈಸುವುದು. ಪ್ರೀತಿ ಅಂದರೆ ಸಹಕರಿಸೋದು, ಕಷ್ಟದಲ್ಲಿ ಸಹಭಾಗಿಯಾಗೋದು. ಪ್ರೀತಿ ಅಂದರೆ ಮಾನವನನ್ನು ಮಾನವನಂತೆಯೇ ಕಾಣೋದು, ದುರ್ಮಾರ್ಗಿಗಳನ್ನು ದುರಾಚಾರಿಗಳನ್ನು ಸನ್ಮಾರ್ಗಕ್ಕೆ ಸದಾಚಾರದತ್ತ ಕರೆತರೋದು. ಪ್ರೀತಿ ಅಂದರೆ ಕ್ಷಮಾಗುಣ. ಪ್ರೀತಿ ಅಂದರೆ ವಿಶ್ವವೇ ನನ್ನ ಮನೆ, ಮಾನವ ಕುಲವೇ ನನ್ನ ಕುಟುಂಬ ಎಂಬ ಭಾವ. ಯಾರು ಒಳ್ಳೆಯವರು ಕೆಟ್ಟವರು ಎಂದು ಗಣಿಸದೇನೆ ಸಮಾನವಾಗಿ ಗಣಿಸಿ ಪ್ರೀತಿಸೋದು. ಪ್ರೀತಿ ಅಂದರೆ ಎಲ್ಲರೊಳಗಿನ ಆತ್ಮಗೌರವವನ್ನು ಗೌರವಿಸೋದು. ಪ್ರೀತಿ ಅಂದರೆ ಹದವರಿತು ನಿಭಾಯಿಸೋದು. ಪ್ರೀತಿ ಅಂದರೆ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಗೌರವಿಸೋದು. ಪ್ರೀತಿ ಅಂದರೆ ಬದುಕಲು ಪ್ರೇರಣೆ ನೀಡುವ ಮಾಂತ್ರಿಕ, ಬದುಕನ್ನು ಆಕರ್ಷಿಸುವ ಚುಂಬಕ. ಪ್ರೀತಿ ಅಂದರೆ ತ್ಯಾಗ. ತ್ಯಾಗದ ಬುನಾದಿ ಮೇಲೇ ಪ್ರೀತಿಯ ಸುಂದರ ಕಟ್ಟಡ ಎದ್ದು ನಿಲ್ಲೋದು. ಕೆಲವೊಂದು ಸತಿ ತ್ಯಾಗದ ಸಮಾಧಿ ಮೇಲೆ ಮನೆ ಮಾಡುವ ಅನಿವಾರ್ಯತೆಯೂ ಬರಬಹುದು. ಪ್ರೀತಿ ಮತ್ತು ತ್ಯಾಗ ಒಂದೇ ನಾಣ್ಯದ ಎರಡು ಮುಖಗಳು. ತ್ಯಾಗವಿಲ್ಲದ ಪ್ರೀತಿ ಬಾಳಿಕೆ ಬಾರದು. ಪ್ರೀತಿ ಇಲ್ಲದೆ ತ್ಯಾಗಕ್ಕೂ ಅರ್ಥವಿಲ್ಲ. ಇಂಥ ಅಮೋಘವಾದ ವ್ಯಾಖ್ಯಾನ ಹೊಂದಿದಂಥ ಪ್ರೀತಿಯನ್ನು ಯಾಕ್ರಿ ನಾವು ತುಚ್ಛವಾಗಿ ಕಂಡು ಅದರ ಮೇಲ್ಮೆಯನ್ನು ಕೀಳಾಗಿ ನೋಡ್ತಾ ಅದು ಇಲ್ಲವೇ ಇಲ್ಲ, ಬೇಡವೇ ಬೇಡ ಅನ್ನೋ ಮಟ್ಟಕ್ಕೆ ಬಂದು ನಿಲ್ಲೋದು ಅದೊಂದು ಅಪಚಾರ, ಪ್ರೀತಿಗೆ ಬಗೆಯುವಂಥ ದ್ರೋಹ. ಪ್ರೀತಿ ಅಂದ್ರೇ ನಂಬಿಕೆ. ನಂಬಿಕೆಗೆ ದ್ರೋಹ ಬಗೆದ್ರೆ ವಿಶ್ವವೇ ನಿರ್ನಾಮ ಆಗಿ ಹೋಗ್ತದೆ, ಬದುಕು ಸಾಧ್ಯನೇ ಇಲ್ಲ. ನಂಬಿಕೆ ಇಲ್ಲದ ಬದುಕು ಅದೆಂಥ ಬದುಕ್ರಿ ಅದು, ಜೀವಂತ ಶವದ ಹಾಗೆ. ಆದ್ದರಿಂದ ಪ್ರೀತಿಯನ್ನು ಎಲ್ಲರೂ ಗೌರವಿಸೋಣ. ಪರಸ್ಪರ ಪ್ರೀತಿ ಮಾಡ್ತಾ, ಪ್ರೀತಿಗೆ ಹೆಣ್ಣು ಗಂಡಿನ ಭೇದ ಇಲ್ಲ, ಪರಸ್ಪರ ಅಣುರೇಣು ತೃಣಕಾಷ್ಟಗಳಲ್ಲಿ ಪ್ರೀತಿ ತುಂಬಿದೆ. ಪಂಚಮಹಾಭೂತಗಳು ನಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾವೆ ಅಂತಂದರೆ ಪ್ರೀತಿಯಿಂದ ಮಾತ್ರ. ಪ್ರೀತಿ ಇದ್ದರೆ ಮಾತ್ರ ಮೋಡ ಮಳೆ ಸುರಿಸ್ತದೆ, ಪ್ರೀತಿ ಇದ್ದರೆ ಮಾತ್ರ ಈ ಭೂಮಿ ನಮಗೆ ರಕ್ಷಣೆ ಮಾಡ್ತದೆ, ಪ್ರೀತಿ ಇದ್ದರೆ ಮಾತ್ರ ನಾವು ಕೂಡ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೋತಾ ಬದುಕ್ತೀವಿ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ, ಪ್ರೀತಿಗಿಂತ ಬೇರೆ ದೇವರಿಲ್ಲ ಅಂತಲೇ ಹೇಳ್ತಾ ಧನ್ಯವಾದ. ನಮಸ್ತೆ.